ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ devil ಸಿನಿಮಾದ ಭಾಗ ಆಗಿರೋ ತಶ್ವಿನಿ ಮೇಡಮ್ ಇದ್ದಾರೆ, ಮಾತಾಡ್ಸೋಣ. Milana Prakash ಸರ್ ವೈಫ್ ಅವರು ಸಿನಿಮಾದಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನವೀನ್ ಅಂತ madam, FDFS Kannada.
Naveen, thank you Naveen. Yeah, ಹೇಳಿ ನವೀನ್ ಅವರೇ.
ಮೇಡಮ್, ಫೈನಲಿ devil release ಆಗ್ತಾ ಇದೆ. ತುಂಬ ವರ್ಷಗಳ ಶ್ರಮ ಇದೆ ಇದ್ರ ಹಿಂದೆ. ಸೊ ಫೈನಲಿ ರಿಲೀಸ್ ಆಗ್ತಿದೆ, ಹೇಗೆ ಅನಿಸ್ತದೆ ನಿಮಗೆ?
ತುಂಬ ಖುಷಿ ಆಗ್ತಿದೆ. ನಾನು ಹೇಳಿದಾಗ ಇದು ನಮ್ಮ ಮೂರನೇ ಮಗು ಅಂತ ಅನ್ನೋ ಫೀಲಿಂಗ್ ಇದೆ. ಎಲ್ಲರೂ ಕಷ್ಟಪಟ್ಟಿದ್ದಾರೆ, ನಾವು ಒಬ್ಬರೇ ಅಲ್ಲ, ಅದು ಸಹಜ. ಒಂದು ಸಿನಿಮಾ ಮಾಡಬೇಕು ಅಂದರೆ ಎಲ್ಲರೂ ತುಂಬ ಕಷ್ಟಪಡ್ತಾರೆ. ತುಂಬ ಇಷ್ಟಪಟ್ಟು ಮಾಡಿದಂತಹ ಸಿನಿಮಾ ಇದು. ಸೊ ಇದು ನಮಗೆ ಸಕ್ಸಸ್ಫುಲ್ ಕೊಟ್ಟರೆ ಇದು ಎಲ್ರಿಗೂ ಸಕ್ಸಸ್ ಬಂದಂಗೆ. ಸೊ ಅದಕ್ಕೋಸ್ಕರ ತುಂಬ ಖುಷಿ ಮೊಮೆಂಟು, ಹಾಗೆ ಎಕ್ಸೈಟೆಡ್, ಹಾಗೆ ಒಂದು ಭಯ ಕೂಡ ಇದೆ. ನಮ್ಮ ವೀಕ್ಷಕರು, ನಮ್ಮ ಜನತೆ ಇದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳಿ ಅನ್ನೋದೇ ನಮ್ಮ ಆಸೆ.
ಅದೇ ಎಲ್ಲರೂ ಹೇಳ್ತಾ ಇರೋದು ಸಿನಿಮಾದಲ್ಲಿ ದರ್ಶನ್ ಸರ್ ಅವರು ತುಂಬ ಏಜ್ ಕಮ್ಮಿ ಥರ ಕಾಣ್ತಾ ಇದ್ದಾರೆ ಅಂತ. ಕಾಸ್ಟ್ಯೂಮು ತುಂಬ ಸ್ಟೈಲಿಶ್ ಆಗಿದೆ. ಇದ್ರೆ ನೆಮ್ಮದಿಯಾಗಿರಬೇಕು ಆ ಸಾಂಗಲ್ಲೆಲ್ಲ ನೋಡಿದ್ರೆ ತುಂಬ ಸ್ಟೈಲಿಶ್ ಆಗಿ ಕಾಣ್ತಾ ಇದ್ದಾರೆ ಹಿಂಗಾಗಿ. ಸೊ ಪ್ಲ್ಯಾನ್ ಎಲ್ಲ ಹೆಂಗಾಯಿತು? ಯಾಕೆ ಆ ಕಾಸ್ಟ್ಯೂಮ್ ತುಂಬ ಬೇರೆ ಸಿನಿಮಾಗಿನ ಚೇಂಜ್ ಕಾಣ್ತಾ ಇದೆ, ಹೆಂಗಾಗಿ ಕಾಣ್ತಾ ಇದೆ? ಪ್ಲಾನಿಂಗ್ ಎಲ್ಲ ಹೆಂಗಾಯ್ತು ಮೇಡಮ್?
ಹೌದು, ನಾನು ಹೇಳ್ದ ಹಾಗೆ ಕ್ಯಾರೆಕ್ಟರ್ಗೆ ಆ ಥರ ಅವ್ರದ್ದೊಂದು ಲುಕ್ ಬೇಕಿತ್ತು. ಸೊ ಪ್ರಕಾಶ್ ಅವ್ರು ನಮಗೆ ಕ್ಲಿಯರಾಗಿ ಹೇಳಿದರು. ನಾನು ಚೇತನ್ ಕೂತ್ಕೊಂಡು, ಓಕೆ, ನಾವು ಯಾವ ಥರ ಇದನ್ನು ಅವ್ರನ್ನ ಒಂದು ಲುಕ್ ತರ್ಬೋದು ಈ ಪಿಕ್ಚರ್ಗೆ ಅಂತ. ಸೊ ನಾವು ಬೇರೆ ಸಿನಿಮಾದಲ್ಲೂ ಚೆನ್ನಾಗಿ ಕಾಣಿಸಿದ್ದಾರೆ ಅವರು, ಬಟ್ ಈ ಸಿನಿಮಾದಲ್ಲಿ ಒಂಚೂರು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಬೇಕು ಅಂತ ನಾವು ವರ್ಕ್ ಮಾಡಿದ್ವಿ.
ಹೌದು.
ಅವ್ರ ಹೇರ್ ಸ್ಟೈಲ್ ಕೂಡ, ನಾವು ಹೇರ್ ಸ್ಟೈಲ್ ಕೂಡ ಚೇಂಜ್ ಮಾಡಿದ್ವಿ. ಆಮೇಲೆ ಅವ್ರ ಕಾಸ್ಟ್ಯೂಮ್ ಕೂಡ ಅವ್ರಿಗೆ ಅವ್ರ ಬಾಡಿ ಪ್ರಕಾರ ಯಾವ ಕಾಸ್ಟ್ಯೂಮ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದು ಸ್ವಲ್ಪ ಟ್ರೆಂಡಿ ಆಗಿ, ಸೊ ತುಂಬ ರಿಸರ್ಚ್ ಮಾಡಿ. ಆ್ಯಂಡ್ ನಾನು ಹೇಳ್ದಾಗೆ 80% ಹ್ಯಾಂಡ್ಮೇಡ್ ಕಾಸ್ಟ್ಯೂಮ್ ಅವ್ರಿಗೆ ಕಸ್ಟಮೈಸ್ ಮಾಡಿದ್ದೀವಿ. ಸೊ ಅವ್ರಿಗೆ, ರಚನಾಗೆ, ಶರ್ಮಿಳಾ ಮಾಂಡ್ರೆಗೆ, ಎಲ್ರಿಗೂ ಅವ್ರಿಗೆ ಪಾತ್ರಕ್ಕೆ ತಕ್ಕನಂಗೆ ನಾವು ಕಾಸ್ಟ್ಯೂಮ್ ಮಾಡಿದ್ದೀವಿ. ನಮ್ಮ ಉದ್ದೇಶ ಇದ್ದಿದ್ದಷ್ಟೇ, ನಾವು ಅಪ್ಡೇಟೆಡ್ ಆಗಿರಬೇಕು, ಜನರು ಇಷ್ಟಪಡಬೇಕು, ಜನರು ಆಕ್ಸೆಪ್ಟ್ ಮಾಡ್ಕೋಬೇಕು, ಆಮೇಲೆ ಕ್ಯಾರೆಕ್ಟರ್ಗೆ ಅದು ನಿಂತ್ಕೋಬೇಕು ಆ ಕಾಸ್ಟ್ಯೂಮ್ಸ್ ಎಲ್ಲ. ಸೊ ಹಾಗೆ ನಾವು ವರ್ಕ್ ಮಾಡಿರೋದಷ್ಟೇ, ಇನ್ನೇನಿಲ್ಲ.
ಅದೇ ದರ್ಶನ್ ಸರ್ ಯಾವುದೇ ಡ್ರೆಸ್ ಹಾಕಿದ್ರು ಅದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಇಷ್ಟು ಕಾಸ್ಟ್ಲಿ ಡ್ರೆಸ್ ಇದು ಸಖತ್ತಾಗಿದೆ ಹಂಗೆ ಹಿಂಗೆ ಅಂತೆಲ್ಲ ಇರುತ್ತೆ. ಇಲ್ಲಿ ಈ ಸಿನಿಮಾದಲ್ಲಿ ಅವ್ರು ಹಾಕಿರೋದು ಅದು ಎಷ್ಟು ಕಾಸ್ಟು ಏನು ಎತ್ತ ಆ ಥರದ್ದು ಏನಾದ್ರು ಹೇಳ್ಬೋದಾ?
ಇಲ್ಲ, ಅದು <laughs> ಇಲ್ಲ, ಅದು ಹೇಳಬಾರ್ದು ಅನ್ಕೋತೀನಿ ನಾನು. ಅಂದರೆ ಅದು ಚೆನ್ನಾಗಿರಲ್ಲ ಹೇಳ್ಕೊಂಡ್ರೆ. ಬಟ್ ನಾವು ತುಂಬ ಡೀಟೇಲ್ಡಾಗಿ ವರ್ಕ್ ಮಾಡಿದ್ದೀವಿ. ಕಲರ್ ಕೂಡ ಇವಾಗ ಇದ್ದರೆ ನೆಮ್ಮದಿ ಆಗಿರಬೇಕು, ನಾವು ನೀಟಾಗಿ ರೆಡ್ ಜಾಕೆಟೇ ಬೇಕು ಅಂತ ನಾವು ರೆಡ್ ಜಾಕೆಟ್ ಹುಡ್ಕಿದ್ದೀವಿ. ಬಟ್ ಅದ್ರ ಬೆಲೆ ಎಲ್ಲ ಹೇಳೋಷ್ಟು ದೊಡ್ಡೋಳು ನಾನಲ್ಲ. ಬಟ್ ನಾವು ನೀಟಾಗಿ ಏನು ಸಿನಿಮಾಗೆ ಬೇಕೋ ಅದನ್ನು ಒದಗಿಸ್ಕೊಟ್ಟಿದ್ದೀವಿ ಅಷ್ಟೇ ಹೇಳಬಲ್ಲೆ.
ಅದೇ ಪ್ರಕಾಶ್ ಸರ್ದು ಆ ಶ್ರಮನ ನೀವು ಹತ್ರದಿಂದ ನಿಮ್ಮನ್ನು ಬಿಟ್ಟರೆ ಯಾರು ನೋಡಿಲ್ಲ ಅನ್ಸುತ್ತೆ. ಮನೇಲೂ ನೋಡಿರ್ತೀರಾ, ವರ್ಕು ಸೆಟ್ಟಲ್ಲೂ ನೋಡಿರ್ತೀರಾ. ಸೊ ಹೆಂಗಿತ್ತು ಓವರಾಲ್ ಅವರ ಜರ್ನಿ ಈ ಸಿನಿಮಾ ಸಂಬಂಧಪಟ್ಟಂಗೆ?
ಅವ್ರು ಆ್ಯಕ್ಚುಲಿ ಮಾತು ಕಮ್ಮಿ ಅವರು.
ಮುಳುಗೋಗಿದ್ರು ಈ ಸಿನಿಮಾದಲ್ಲಿ. ತುಂಬ ತುಂಬ ಕಷ್ಟಪಟ್ಟು ಒಂದು ಈ ಅವ್ರು ಕ್ರಿಯೇಟಿವ್ಲಿ ಏನು ಬೇಕಾದರೂ ಚಾಲೆಂಜಸ್ ತೊಗೋತಾರೆ. ಸೊ ಅದಕ್ಕೋಸ್ಕರ ನಾವು ಇವಾಗ ಅವ್ರು ಹೇಳ್ದಾಗೆ ನಾನು ಅವರು ಬ್ಯಾಕ್ ಬೋನ್ ಆಗಿ ನಿಂತಿದ್ದೆ ಎಲ್ಲ ಸಿನಿಮಾದಲ್ಲೂ. ಬಟ್ ನಾನು ಎಲ್ಲೂ ಮುಂದೆ ಬರ್ತಾ ಇರಲಿಲ್ಲ. ಪ್ರೊಡಕ್ಷನ್ ಹೌಸ್ ಅಂದರೆ ನಾವು ನಮ್ಮ ಸೀರಿಯಲ್ಗಳನ್ನೆಲ್ಲ ನಾನು ನೋಡ್ಕೋತಾ ಇದ್ದೆ. ಬಟ್ ಈ ಸಿನಿಮಾ ಬಂದಾಗ ಅವ್ರ ಟೆನ್ಷನ್ ನೋಡಿ, ಓಕೆ, ಅವ್ರಿಗೆ ಎರಡೂ ಅದು ಭಾಳ ಕಷ್ಟ. ಡೈರೆಕ್ಷನ್ ಹಾಗೂ ಪ್ರೊಡಕ್ಷನ್ ಮಾಡೋದು ಭಾಳ ಕಷ್ಟ. ಪ್ರೊಡಕ್ಷನ್ದೇ ಆದಂತಹ ಬೇರೆ ಚಾಲೆಂಜಸ್ ಇರ್ತವೆ, ಅದೆರಡೂ ಮಿಕ್ಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಒಂದು ಕ್ರಿಯೇಟಿವ್ ಪರ್ಸನ್ಗೆ, ಒಂದು ಡೈರೆಕ್ಟರ್ಗೆ ಅವ್ರಿಗೆ ಆ ಸ್ಪೇಸ್ ಕೊಡಲೇಬೇಕು. ಆ್ಯಂಡ್ ನಾನು ಇಷ್ಟು ವರ್ಷದಿಂದ, 20 ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ನನಗೆ ಅರ್ಥ ಆಗ್ತಿತ್ತು ಅವ್ರಿಗೆ ಯಾವ ಥರ ಸ್ಪೇಸ್ ಬೇಕು. ಸೊ ಹಾಗಾಗಿ ಹೇಗಿದ್ರು ನನಗೆ ಪ್ರೊಡಕ್ಷನ್ದು ಅನುಭವ ಇರೋದ್ರಿಂದ I took it up. ನಾವು ಇಲ್ಲ, ನಾನು ನಿಮ್ಮ ಜೊತೆ ನಿಂತ್ಕೋತೀನಿ, ನಿಮ್ಗೆ ಏನೇನು ಸಹಕಾರ ಬೇಕು ನಾನು ಮಾಡ್ತೀನಿ ಅಂತ ಅವ್ರ ಎಲ್ಲ ರೆಸ್ಪಾನ್ಸಿಬಿಲಿಟಿ ನಾನು ತೊಗೊಂಡು ಈ ಸಿನಿಮಾದು A to Z ನೋಡಿಕೊಂಡು, ಯಾವುದು ಟೀಮ್ಗೆ ಯಾವುದು ತೊಂದರೆ ಆಗಬಾರ್ದು, ಡೈರೆಕ್ಷನ್ಗೆ ಅಥವಾ ಶೂಟಿಂಗಿಗೆ ಯಾವುದು ಕೊರತೆ ಬರಬಾರ್ದು, ಯಾವುದು ತೊಂದರೆ ಆಗಬಾರ್ದು ಅಂತ ಪ್ರತಿದಿನ ನಾವು ಅದ್ರ ಮೇಲೆ ವರ್ಕ್ ಮಾಡಿ, ನನಗೂ ಒಳ್ಳೆ ಟೀಮ್ ಇತ್ತು, ಅದ್ರದ್ದು ಬೆಂಬಲನೂ ಇತ್ತು. ಸೊ ಹಾಗಾಗಿ ನೀಟಾಗಿ ಅವ್ರಿಗೆ ತಲೆನೋವು ಕೊಡ್ದಂಗೆ ನಾವು ಈ ಸಿನಿಮಾನ ಮುಗಿಸಿದ್ದೀವಿ ಆ್ಯಕ್ಚುಲಿ.
ಮೇಡಮ್, ಪ್ರಕಾಶ್ ಸರು ಅದೇ ಒಂದು ಸಿನಿಮಾ ಆದಮೇಲೆ ಅವ್ರು ಆಫ್ ಆಗಿಬಿಡ್ತಾರೆ, ಮತ್ತೆ ನೆಕ್ಸ್ಟ್ ಸಿನಿಮಾ ಇದ್ದಾಗ ಮಾತ್ರ ಬರ್ತಾರೆ.
ಹೌದು.
ಎಲ್ಲೋದ್ರು ಬಂದಿದ್ದಾರೆ ಅಂತ ಥರ ಅನಿಸುತ್ತೆ. ಈವನ್ devil ಸಿನಿಮಾಗೂ ಅಷ್ಟೇ, ಅವ್ರದ್ದು ಇದುವರೆಗೂ ಎಲ್ಲೂ ಇಂಟರ್ವ್ಯೂ ಕೊಟ್ಟಿಲ್ಲ, ಎಲ್ಲೂ ಮಾತಾಡಿಲ್ಲ. ಇದೇ ಫಸ್ಟ್ ಟೈಮ್ ಅವ್ರು ಮಾತಾಡಿದ್ದು. ಸೊ ಯಾಕೆ ಹಂಗೆ ಅವರು ಸ್ವಲ್ಪ ಪ್ರಚಾರ ಅದೆಲ್ಲ ಕಮ್ಮಿ ಅವರು ಪರ್ಸ್ನಲ್ publicity?
ಹೌದು, he is a very private person ಅವರು. ಅವ್ರಿಗೆ ತೀರಾ ಆಡಂಬರ ಎಲ್ಲ ಇಷ್ಟ ಆಗಲ್ಲ. ಆದರೆ ಈ ಸಿನಿಮಾಗೆ ಅವ್ರು ಆ್ಯಕ್ಚುಲಿ ಇಷ್ಟು ದಿನ ಪಾಪ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಅವ್ರಿಗೆ ಯಾರಿಗೂ ಇಂಟರ್ವ್ಯೂ ಕೊಡೋಕ್ಕಾಗಲಿಲ್ಲ ಆ್ಯಕ್ಚುಲಿ. ಅದಕ್ಕೋಸ್ಕರ ಒಂದು ಪ್ರೆಸ್ ಮೀಟು ಇಟ್ಕೊಳಕ್ಕಾಗಲಿಲ್ಲ. ಇಷ್ಟು ದಿನ ಕೆಲಸ ಮಾಡ್ಕೊಂಡು ಬರ್ತಿದ್ರು. ಅಗೇನ್ ನಾಡಿದ್ದು ಅವ್ರು ಮತ್ತೆ ಹೈದ್ರಾಬಾದ್ ಹೋಗ್ತಾ ಇದ್ದಾರೆ. ಹಾಗಾಗಿ ಅವ್ರು ಇಂಟರ್ವ್ಯೂ ಕೊಡಲಿಲ್ಲ. ಬಟ್ ಅವ್ರ ಸಿನಿಮಾ ಇದ್ದಾಗ ಅವ್ರು ಬರ್ತಾರೆ, ಆಚೆ ಬರ್ತಾರೆ. ಸಿನಿಮಾ ಇಲ್ಲ ಅಂದಾಗ, ನನಗೇನು ಮಾತಾಡೋಕೆ ಏನೂ ಇಲ್ಲ ಅಂದಮೇಲೆ ಅವ್ರು ಆಚೆ ಬರಲ್ಲ. So as a person he's like that. ಭಾಳ ಕಮ್ಮಿ ಮಾತು, ಆದರೆ ತೂಕವಾದ ಮಾತು. ಆ್ಯಂಡ್ ಎಲ್ಲನೂ ನಾನು ಅವರಿಂದನೇ ಕಲ್ತ್ಕೊಂಡೆ. ಅವರು ಮತ್ತು ನಮ್ಮ ಫಾದರ್ ಇನ್ ಲಾ ಅವರು ಪ್ರೊಡಕ್ಷನ್, ಅವ್ರು ಪ್ರೊಡ್ಯೂಸರ್ ಆಗಿದ್ದರು. ಸೊ ಅವರೇ ನನಗೆ ಆ್ಯಕ್ಚುಲಿ ಪ್ರೊಡಕ್ಷನ್ ಹೇಗೆ ನಡ್ಸೋದು ಅಂತ ಹೇಳ್ಕೊಟ್ಟಿದ್ದು. ಒಂದು ಶಿಸ್ತಲ್ಲಿ ನಡೆಸ್ಬೇಕು, ಒಂದು ಪ್ರೊಫೆಷ್ನಲ್ ಆಗಿರಬೇಕು. ಒಂದು ನಾವು ಒಂದು ಚೂರು ಕಾರ್ಪೊರೇಟ್ ಸ್ಟೈಲಲ್ಲೇ ಎಲ್ಲ ವರ್ಕ್ ಮಾಡ್ತೀವಿ. ಪ್ರತಿಯೊಂದು ಪೇಮೆಂಟ್ಸಿಂದ ಹಿಡಿದು ಪ್ರತಿಯೊಂದು ಏನೇ ಒಂದು ಕೊಡಬೇಕು ಅಂದ್ರೂ ನಮ್ಮ ಸೆಟ್ಟಲ್ಲಿ ಅದನ್ನು ಎಲ್ಲನೂ ಅಕೌಂಟಬಿಲಿಟಿ ಇರುತ್ತೆ ನಮ್ಮಲ್ಲಿ. ಸೊ ಹಾಗಾಗಿ ಇದೆಲ್ಲ ನಾನು ಕಲ್ತಿದ್ದು ಪ್ರಕಾಶ್ ಹಾಗೂ ಅವ್ರ ತಂದೆಯಿಂದ. So thanks to both of them.
Finally madam, ನಿರ್ಮಾಪಕರಾಗಿ ಸಿನಿಮಾ 11ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಎಷ್ಟು ಗಂಟೆಗೆ ಶೋ ಶುರು ಮತ್ತು ಹೆಂಗೆ ಪ್ಲಾನಿಂಗ್ ಎಲ್ಲ ಹೆಂಗಾಗಿದೆ ರಿಲೀಸ್ ಪ್ಲ್ಯಾನು?
ಹೌದು, ಇದಕ್ಕೆ ಸುಪ್ರೀತ್ ಹಾಗೂ ಗಂಗಾಧರ್ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಒಂದು ಲಿಸ್ಟ್ ಇದೆ, ನಾವು ಅದ್ರ ಜೊತೆಗೆ ಒಂದು ಮೀಟಿಂಗ್ ಮಾಡಬೇಕು ಅದ್ರ ಬಗ್ಗೆ. ಬಟ್ ನಾವು 6:30ಗೆ ಶುರು ಮಾಡ್ತಾ ಇದ್ದೀವಿ. 11ನೇ ತಾರೀಕಿಗೆ ನಾವು 6:30, ಇಲ್ಲ ಇಲ್ಲ, 6:30 ಬೆಳಗ್ಗೆ ಶುರು ಮಾಡ್ತಾ ಇದ್ದೀವಿ, ಮಾರ್ನಿಂಗ್ ಶೋ.
ಸಂಜೆ ಶುರು ಆಗುತ್ತೆ? ಮಾರ್ನಿಂಗ್ ಶೋ.
ಸೊ ಬೆಳಗ್ಗೆ ಶುರು ಮಾಡ್ತಾ ಇದ್ದೀವಿ. ಹೇಗೆ 12ನೇ ತಾರೀಕು ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಅದನ್ನು 11ನೇ ತಾರೀಕಿಗೆ ನಾವು ಶುರು ಹಚ್ಕೋತಾ ಇದ್ದೀವಿ, 6:30ಗೆ ಬೆಳಗ್ಗೆ. ಆ್ಯಂಡ್ ಮೇನ್ ಥಿಯೇಟರ್ ಬಂದು ನರ್ತಕಿ ಥಿಯೇಟರು.
ಮೇಡಮ್, ಡೇಟ್ ಚೇಂಜ್ ಆಗಿರೋದಕ್ಕೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆ? 12 ಇತ್ತು, ಅದಾದ್ಮೇಲೆ ರೀಸೆಂಟಾಗಿ 11 ಅಂತ ಬಂದಿದ್ದಕ್ಕೆ ಏನಾದ್ರು ರೀಸನ್ ಇದೆಯಾ?
ರೀಸನ್ ಬಂದ್ಬಿಟ್ಟು ನಮ್ಮ ದರ್ಶನ್ ಸರ್ ಅವ್ರ ಸೆಲೆಬ್ರಿಟೀಸು, ಅವರು ಒಂದು ಆಸೆ ಪಟ್ಟಿದ್ರು ನಮಗೆಲ್ಲರಿಗೂ ಒಂದು ಶೋ ಹಾಕಿ, ಒಂದು ಸೆಲೆಬ್ರಿಟಿ ಶೋ ಅಂತ. ಅದಕ್ಕೆ ನಾವು ಎಲ್ರಿಗೂ ಎಲ್ಲ ಊರಲ್ಲೂ ಎಲ್ಲ ಥಿಯೇಟ್ರಲ್ಲೂ ಸೆಲೆಬ್ರಿಟೀಸ್ ಬಂದು ನೋಡಲಿ ಅಂತ ಅವ್ರಿಗೋಸ್ಕರ ನಾವು ಇದನ್ನು ಚೇಂಜ್ ಮಾಡ್ಕೊಂಡಿದ್ದು ಹೊರತು ಇನ್ನೇನಿಲ್ಲ. 12ನೇ ತಾರೀಕು ಅಂತಲೇ ಅಂದ್ಕೊಂಡಿದ್ವಿ, ಬಟ್ 11ನೇ ತಾರೀಕು ಬಂದರೆ ಇನ್ನೂ ಖುಷಿ ಆಗ್ತಾರೆ ನಮ್ಮ ಜನತೆ, ನಮ್ಮ ಸೆಲೆಬ್ರಿಟೀಸ್ ಅಂದ್ಕೊಂಡೆ ನಾವು ಇದು ಮಾಡಿರೋದು.
Okay, thank you madam, thank you so much, all the best madam, ಒಳ್ಳೇದಾಗಲಿ.
Thank you, thank you, thank you Naveen ಅವರೇ, thank you so much.